ನಮಸ್ತೆ ವೀಕ್ಷಕರೇ. ಈಗ ಎಲ್ಲರನ್ನೂ ಕಾಡ್ತಿರೋ ಇನ್ನೊಂದು ಏನು ಅಂತಂದ್ರೆ ಇವಾಗ gastric, acidity, gastric, constipation ಇದೆಲ್ಲ ಎಲ್ಲರಿಗೂ ತುಂಬಾ ತೊಂದರೆ ಕೊಡ್ತಾ ಇರೋದು ಇದು. ಇವಾಗ gastric ಪ್ರಾಬ್ಲಮ್ ಏನ್ ಬರುತ್ತೆ ಅಂತಂದ್ರೆ, ಎಲ್ಲಾನು ಯಾವಾಗ ಕೋಪ, ಅಸೂಯೆ ಇದೆಲ್ಲ ನಮ್ಮಲ್ಲಿ ಜಾಸ್ತಿ ಆಗುತ್ತೆ, ಇದೆಲ್ಲಾನು ಕಾಯಿಲೆಗಳು ತಿರ್ಕೊಳ್ಳೋಕ್ ಶುರು ಆಗುತ್ತೆ. ನಾವು ಒಂದ್ ಚಿಕ್ಕ ವಯಸ್ಸಲ್ಲಿದ್ದಾಗ ತಡೆಯೋ ಶಕ್ತಿ ಇರುತ್ತೆ, ವಯಸ್ಸಾಗ್ತಾ ಆಗ್ತಾ ಏನಾಗುತ್ತೆ, ನಮ್ಗೆ ಆ ತಡೆಯೋ ಶಕ್ತಿ ಇರೋದಿಲ್ಲ, ಎಲ್ಲ ಕಾಯಿಲೆ ರೂಪದಲ್ಲಿ ತಿರ್ಗೋಕ್ ಶುರು ಆಗ್ಬಿಡುತ್ತೆ, ಟಾಕ್ಸಿನ್ಸ್ ಆಗೋಕ್ ಶುರು ಆಗ್ಬಿಡುತ್ತೆ. ಆವಾಗ ನೀವೇನ್ ಮಾಡಿ, ಟ್ರೀಟ್ಮೆಂಟ್ ತಗೋಬೇಕಾದ್ರೆ first breathe in breathe out ಮಾಡ್ಕೊಳ್ಳಿ. ಕಾಮ ಕೂತ್ಕೊಂಡು ಮೂರ್ ಸರಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡ್ಕೊಂಡು, ಬೇಕಾದ್ರೆ ಓಂಕಾರನೂ ಸೇರಿಸ್ಕೊಳ್ಳಿ, ಏನ್ ಬೇ ನಿಮ್ಗೆ ಯಾವ್ದು ಹಿತ ಅನ್ಸುತ್ತೆ ಅದನ್ನ ಮಾಡ್ಕೊಳ್ಳಿ. ಮಾಡ್ಕೊಂಡು ನಿಮ್ ಕೈಲಿ ಜನರಲ್ ಆಗಿ ಎಲ್ಲಾನು ಮಾಡ್ಕೊಳ್ಳಿ, ಎಲ್ಲಾ ಪಾಯಿಂಟ್ಸ್ ಈಗೀಗೆಲ್ಲ ಅಕ್ಯುಪ್ರೆಶರ್ ನಿಮ್ಮ ಹತ್ರ ಇನ್ಸ್ಟ್ರೂಮೆಂಟ್ಸ್ ಇದ್ರೆ ಎಲ್ಲ ಮಾಡ್ಕೊಳ್ಳಿ. ಇಲ್ಲದೆ ಹೋದ್ರೆ ಎಲ್ಲ ಒಂದೊಂದ್ಸರಿ ಪ್ರತಿ ಒಂದು ಬೆರಳನ್ನು ಎಲ್ಲಾನು ಪ್ರೆಸ್ ಮಾಡ್ಕೊಂಡು ಹೀಗೆ ಹೀಗೆ ಜಸ್ಟ್ ನಿಮ್ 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 ಕೈನ ನೀವೇ ಹೀಗೆ ಪ್ರೆಸ್ ಮಾಡ್ಕೋಬಹುದು. ಹೀಗೆ ನಿಮ್ಮ ಎಲ್ಲಾ ಬೆರಳಲ್ಲೂ ನಿಮ್ಗಿದ್ರೆ ಮಾಡ್ಕೊಳ್ಳಿ. ಇನ್ಸ್ಟ್ರೂಮೆಂಟ್ ರಿಂಗ್ ಎಲ್ಲ ಇದ್ರೆ ರಿಂಗ್ ಅಲ್ಲಿ ಮಾಡ್ಕೊಳ್ಳಿ, ಅಥವಾ ತಂಪ್ ಪ್ರೆಸರ್ ಇದ್ರೆ ತಂಪ್ ಪ್ರೆಸರ್ ಮಾಡ್ಕೊಳ್ಳಿ. ಹೀಗೆಲ್ಲ ಮಾಡ್ಕೊಂಡು ಹೀಗೆಲ್ಲ ಟ್ವಿಸ್ಟ್ ಎಲ್ಲ ಮಾಡ್ಕೊಂಡು ಕೊನೆಗೆ ಇಂಡೆಕ್ಸ್ ಫಿಂಗರ್ ಅಲ್ಲಿ ಏನ್ ಮಾಡಿ ಹೀಗೆ ಜಾಸ್ತಿ ಹೀಗೆ ಟ್ವಿಸ್ಟ್ ಮಾಡ್ಕೊಳ್ಳಿ. ಇಂಡೆಕ್ಸ್ ಫಿಂಗರ್ ಅಲ್ಲಿ ಹೀಗೆ ಹೀಗೆ ಟ್ವಿಸ್ಟ್ ಮಾಡ್ಕೊಳ್ಳೋದು, ಮಧ್ಯದ ಭಾಗನ ಟ್ವಿಸ್ಟ್ ಮಾಡೋದು, ಆಮೇಲೆ ಹೀಗೆ ಮಧ್ಯದ ನೋಡಿ ಈ ಭಾಗನ ಹೀಗೆ ಇದನ್ನ ಮಾಡ್ಕೊಳ್ಳಿ, ಹೀಗೆ ಸಿ ಮತ್ತೆ ಹೀಗೆ ಮಾಡ್ಕೊಳ್ಳಿ. Then ಕೈ ಫೋಲ್ಡ್ ಮಾಡಿದಾಗ ಇಲ್ಲಿ ಕ್ರೀಸ್ ಬರುತ್ತೆ. ಸೊ ಪ್ರೆಸ್ this point, ಹೀಗೆ ಪ್ರೆಸ್ ರಿಲೀಸ್ ಪ್ರೆಸ್ ರಿಲೀಸ್ ಹೀಗೆ ಈ ಕೊನೆ ಭಾಗನ, it will be very painful, ಹೀಗೆ ಮಾಡ್ಕೊಳ್ಳಿ. Then web ಹೀಗೆ ಇಟ್ಕೊಳ್ಳಿ, ಹೀಗೆ ಮಾಡ್ಕೊಳ್ಳಿ, ಹೀಗೆ ಪ್ರೆಸ್ ಮಾಡ್ಕೊಳ್ಳಿ. ಆಮೇಲೆ ಇದೇ ಇಲ್ಲಿ ಇಲ್ಲಿ ಮೂಳೆ ಸಿಗುತ್ತೆ ನೋಡಿ, ಇಲ್ಲಿ ಇದನ್ನ ಹಾಗೆ ಹೀಗೆ ಹೀಗೆ ತಳ್ಕೊಳ್ಳಿ, ಹೀಗೆ ಹೀಗೆ ಇಂಡೆಕ್ಸ್ ಫಿಂಗರ್ ಕಡೆಗೆ ಹೀಗೆ ಹೀಗೆ ಒಂದು ಒಂದು ಪ್ರೆಸ್ ಕೊಟ್ಕೊಳ್ಳಿ. ಹೀಗೆ ಹೀಗೆ ಮಾಡೋದ್ರಿಂದ that points gets activated. ಹೀಗೆ ಮಾಡ್ಕೊಳ್ಳಿ ಎಲ್ಲಾನು ಅಷ್ಟೆ, ವೆಬ್ಸ್ ಎಲ್ಲಾನು ಹೀಗೆ ಮಾಡ್ಕೊಳ್ಳಿ, ಹೀಗೆ ಹೀಗೆಲ್ಲಾನು ಮಾಡ್ಕೊಳ್ಳಿ, ಹೀಗೆಲ್ಲಾನು ಮಾಡ್ಕೊಳ್ಳಿ. The center point like this. ಆಮೇಲೆ ಹೊಟ್ಟೆ ಹೊಕ್ಕಳಲ್ಲಿ ಏನ್ ಮಾಡಿ, ಹೊಕ್ಕಳಿಂದ ಎರಡು ಬೆರಳು ಕೆಳಗಡೆ ಕೆಳಗಡೆ ಹೀಗೆ ಪ್ರೆಸ್ ಮಾಡ್ಕೊಳ್ಳಿ ಹೊಕ್ಕಳಿಂದ. ಆಮೇಲೆ ಹೊಕ್ಕಳಿಂದ ನಾಲ್ಕು ಬೆರಳು ಮೇಲೆ ಆ ಪಾಯಿಂಟ್ನ ಪ್ರೆಸ್ ಮಾಡ್ಕೊಳ್ಳಿ. ಹೀಗೆ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಏನೇ gastric ಇರ್ಬೋದು, acidity ಇರ್ಬೋದು, ಏನೇ ಇದ್ರೂ ನಿಮ್ಗೆ ಬೇಗ ವಾಸಿಯಾಗಕ್ಕೆ ಶುರು. Even constipation also will get cured with all these points. ಕಾಲ್ ಮೇಲೆ ಕಾಲು ಹಾಕೊಂಡು ಈಗ ಕೂತ್ಕೊಂಡು ಏನ್ ಮಾಡಿ, ಸಿ ಲೈಕ್ this, ಈ ಮಧ್ಯದ ಹೆಬ್ಬೆಟ್ಟಿನ ಮಧ್ಯದ ಭಾಗನ ನಿಮ್ಮ ಮೂರು ಬೆರಳಲ್ಲಿ ಹೀಗೆ ಮಾಡ್ಕೋಬಹುದು ನೋಡಿ, ಹೀಗೆ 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 ಪ್ರೆಸ್ ಮಾಡ್ಕೊಳ್ಳಿ. ಆಮೇಲೆ ಆಂಕಲ್ ಮೇಲೆ ಮೂರ್ ಬೆಟ್ಟು ಹೀಗೆ ಈ ಪ್ರೆಸ್ ಮಾಡ್ಕೊಳ್ಳಿ, ಹೀಗೆ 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 ಮಾಡ್ಕೊಳ್ಳಿ. ಇಲ್ಲಿ ಹಿಮ್ಮಡಿ ಪಕ್ಕ ಹೀಗೆ ಇಷ್ಟು ಪಾಯಿಂಟ್ ಮಾಡ್ಕೊಂಡು ಜನರಲ್ ಆಗಿ ನಿಮ್ಗೆ ಸ್ಲಿಪ್ಪರ್ ಇದ್ರೆ ಸ್ಲಿಪ್ಪರ್ ಹಾಕೊಂಡು ಅದು ನಡಿಬಹುದು. ಇದು ಎರಡೂ ಕೈಗೂ ಮಾಡ್ಕೊಳ್ಳಿ, ಎರಡೂ ಕಾಲ್ಗೂ ಮಾಡ್ಕೊಳ್ಳಿ. ನಿಮ್ಗೆ ಆದ್ರೆ ನೀವು ಮಾಡ್ಕೊಳ್ಳಿ, ಇಲ್ಲದ್ರೆ ಯಾರ್ದಾರು ಸಹಾಯ ಆದ್ರೂ ತಗೊಂಡ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ತಡಿಯಕ್ ಆಗುತ್ತೆ ನೋವು ಅಷ್ಟು. ತುಂಬಾ ಬೇಗ ವಾಸಿ ಆಗ್ಲಿ ಅಂತ ತುಂಬಾ ಪ್ರೆಸ್ ಮಾಡ್ಕೊಂಡು ನೋವು ಜಾಸ್ತಿ ಮಾಡ್ಕೋಬೇಡಿ. ಡೆಲಿಕೇಟ್ ಆಗಿ ಖುಷಿ ಖುಷಿಯಾಗಿ ಮಾಡ್ಕೊಳ್ಳಿ. ನಿಮ್ಗೆಲ್ಲಾ ತರದ ಆರೋಗ್ಯ ಸರಿ. ನೋಡಿ, ಸುಮ್ಮನೆ ಈಗ ಕೂತ್ಕೊಂಡು ನೀವೆಲ್ಲಿ ಕೂತಿರ್ತೀರಾ, ಟಿವಿ ನೋಡ್ಬೇಕಾದ್ರೂ ಇರ್ಬೋದು, ಅಥವಾ ನೀವೇನಾದ್ರೂ ಒಬ್ಬರ ಜೊತೆ ಮಾತಾಡ್ತಾ ಇದ್ದಿರ್ಬೋದು. ಹೀಗ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಬೇರೆ ಎಲ್ಲಾ ಕಾಯಿಲೆನೂ ವಾಸಿ ಆಗುತ್ತೆ, ಒಂದೇ ಕಾಯಿಲೆ ಏನಿಲ್ಲ. ಇದರಿಂದ ಒಂದು ತಲೆನೋವು ಇರ್ಬೋದು, ಅಥವಾ ಬಿ ಪಿನೇ ಇರ್ಬೋದು, ಡಯಾಬಿಟಿಕ್ ಇರ್ಬೋದು, ಯಾವುದೇ ಇರ್ಬೋದು. ಈ ನೀವು ಹೇಳ್ಬೋದು ಇದೇನ್ ಒಂದ್ ಪಾಯಿಂಟ್ಸ್ ಇಂದ ಎಲ್ಲಾನು ಇಷ್ಟೆಲ್ಲದಕ್ಕೂ ಒಂದೇ ಪಾಯಿಂಟ್ಸ್ ತೋರಿಸ್ತಿದ್ದೀರಲ್ಲ ಅಂತ. ಇದು ಹಾಗೆ ಅಕ್ಯುಪ್ರೆಶರ್ ಟ್ರೀಟ್ಮೆಂಟೇ ಹಾಗೆ. ಒಂದ್ ಸ್ವಿಚ್ ಹಾಕಿದ್ರೆ ಸೀರಿಯಲ್ ಬಲ್ಬ್ಗಳೆಲ್ಲ ಉರಿತಾವಲ್ಲ, ಹಾಗೆ ಇದು ಒಂದ್ ಪಾಯಿಂಟ್ ಇಂದ ಸುಮಾರು ಕಾಯಿಲೆಗಳು ವಾಸಿ ಆಗುತ್ತೆ. ಅದು ಎರಡೂ ಕೈಗೆ ಮಾಡ್ಕೊಳ್ಳಿ, ಎರಡೂ ಕಾಲ್ಗೂ ಮಾಡ್ಕೊಳ್ಳಿ. ದಿನಕ್ಕೆ ಎರಡು ಸರಿನಾದ್ರೂ ಮಾಡ್ಕೊಳ್ಳಿ. ಆಗ್ಲಿಲ್ಲ ಅಂತ ಪಕ್ಷದಲ್ಲಿ ಒಂದ್ ಸರಿನಾದ್ರೂ ಮಾಡ್ಕೊಳ್ಳಿ. ಒಂದ್ ದಿವ್ಸ ಸ್ಕಿಪ್ ಆದ್ರೂ ಪರವಾಗಿಲ್ಲ, ಇದ್ರಲ್ಲಿ ಏನ್ ತೊಂದ್ರೆ ಏನಿಲ್ಲ, ಸೈಡ್ ಎಫೆಕ್ಟ್ಸ್ ಏನಿಲ್ಲ. ಖುಷಿ ಖುಷಿಯಾಗಿ ಆರಾಮ್ಸೆ ಕೂತ್ಕೊಂಡು, first you be in the comfort zone, ಕೂತ್ಕೊಂಡು ಆರಾಮ್ಸೆ ಮಾಡ್ಕೊಂಡು ನಿಮ್ ನಿಮ್ ಫ್ರೆಂಡ್ ಸರ್ಕಲ್ ಇದ್ರೆ ಜನರು ಎಲ್ಲರೂ ಕೂತ್ಕೊಂಡು ಮಾಡ್ಕೊಳ್ಳಿ, ಅಥವಾ ಮನೆಯವರೇ ಎಲ್ಲಾರು ಇದ್ರೂ ಕೂತ್ಕೊಂಡು ಜೊತೆಲಿ ಮಾಡ್ಕೋಬಹುದು. ಹೇಗಾದ್ರೂ ನೀವು ಮಾಡ್ಕೋಬಹುದು. ಅವಾಗ ಎಲ್ಲರಿಗೂ, ಯಾಕೆಂದ್ರೆ ನೀವು ಬೇರೆಯವ್ರ ಜೊತೆ ಕೂತಾಗ ಏನತ್ತೆ, ಮಸ್ ಮನ್ಸು ಖುಷಿ ಖುಷಿಯಾಗಿರುತ್ತೆ. ಅವಾಗ ಮಾಡ್ಕೊಂಡೋಗಿ it is more effective ಅಷ್ಟೇನೆ.